ಎಲ್ಲ ಖುಲ್ಲ ಇದ್ದು ನೀರು ಅರಳೆ.
ಅಲ್ಲೇ ಈ ಸದ್ಯ ಹೊಂಟ್ರಲ್ಲ ಅವರು, ಅಲ್ಲೇ ಕಂಡಪಟ್ಟಿ ಹೊತ್ತಾಗ್ತದ.
ಹಾ.
ಇಲ್ಲಿ ಒಂದು ಹಗ್ಗ ಇಡ್ಬೇಕ್ರಿ. ನೋಡಿ ಇನ್ನೊಂದ್ಸಲ ಮುಂದಕ್ಕ ಸರ್, ಇದ್ರಾಗ ಕ್ಲಿಕ್ ಆಗ್ತೀವಿ ಹೊಡ್ರಿ ನೀವು. ಹ್ಞೂ, ಹಂಗೆ ಮ್ಯೂಸಿಕ್ ಮೇಲೆ ಕ್ಲಿಕ್ ಆದಂಗ ಆತದ ಅಂದ.
ಆಯ್ತು, ಇನ್ನೇನು ಹೆಣ್ಮಕ್ಳು ಯಾರ ನಿನ್ ಯಾರಲ್ಲ ಇನ್ನ.
ಬಾ ಮರ ಬಂದವ್ರಿಗೆ ಹಂಗೆ ಟೈಮ್.
ಗುರುಗಳ ಅಲ್ಲಿ ನಿಂತ್ಕೊಂತೀವಿ. ಹಿಂಗ್ ಬಂದ್ಬಿಟ್ಟು ಇದೆಲ್ಲ ನೀರು ಹಿಂಗ್ ಬರ್ತಾ ಇರೋದಲ್ಲ, ಮತ್ತೆ ಮ್ಯಾಗಿಂದ ಹಿಂಗ್ ಬಂದ್ಬಿಡ್ತಾರ ಹರಿವು. ನಾಳೆ ನಮ್ಮ ಡಿಸ್ಟ್ರಿಕ್ಟ್ ನೀರು ಹೆಂಗ್ ಎತ್ತಾ ಇದೀವಿ, ಈಗ ಖಾಲಿ ಆಗತಕ್ಕ ಬಿಡ್ತೀವಿ ನಾವು. ಸೊನ್ನೆ ಬ್ಯಾರೇಜ್ ಬಿಡಲ್ಲ, ನಮ್ಗೆ ಎಷ್ಟು ಇಟ್ಕೋಬೇಕು ನಮ್ಮ ರೈತರಿಗೆ ಅಷ್ಟು ಇಟ್ಕೊಂಡು ಬಿಡ್ತಾರೆ ಅವರು.
ಹ್ಞೂ
ನಮ್ಗೆ ಅಲ್ಲಿ ಏನು ಕಷ್ಟ ಅದ ಅನ್ನೋದು ಮೊದಲು ನೀವು ತಿಳ್ಕೊರಿ. ಮೊದಲು ಅಧಿಕಾರಿಗಳು ಅಲ್ಲಿ ಏನು ಕಷ್ಟ ಅಲ್ಲಿ ಬರ್ರಿ ಜನರಿಗೆ, ಯಾಕೆ ಬರ್ಲಾಗಿರಪ್ಪ ಅಂತ ಅವ್ರಿಗೆ ಕೇಳ್ರಿ, ಹೇಳ್ತಾರ ಅವ್ರು.
ಹ್ಞೂ ನಾವು ಮೊದಲೇ ಈಗ ಯಾವಾಗ ಆಗಿರೋದು ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫ್ಲಡ್ ಬಂದಿತ್ತಲ್ಲ, ಅವಾಗ ಬೇಡಿಕೆ.
ಹಾ, ಅಲ್ಲಿಂದ ನಮ್ಮ ಬೇಡಿಕೆ ಅದೇ ಆದ್ರೆ ಅದನ್ನ ಈಡೇರಿಸಿಲ್ಲ ನಮಗ ಸರ್ಕಾರ ಈಡೇರಿಸಿಲ್ಲ, ಯಾರು ಈಡೇರಿಸಿಲ್ಲ ನಮ್ದು.
ಈಗ ಅಲ್ಲಿ ಸೈಟ್ಗಳು ಹೋಗಿದಾರೆ ತಾನೆ, ಎಲ್ಲರಿಗೂ ಪ್ರತಿ ಮನೆಗೂ ಸೈಟ್ಗಳು ಕೊಟ್ಟಿದ್ದಾರೆ ತಾನೆ.
ಹಾ, ಕೊಟ್ಟಿದ್ದಾರೆ. ಶೆಡ್ ಹೊಡೆಯಕ್ಕೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀರಿ ಅಂತ ಹೇಳ್ರಿ.
ಯಾರು ಹೇಳಿದ್ರು?
ನಾವು ಸಾಲ ಸೂಲ ಮಾಡಿ ಹೊಡ್ಸಿದೀವಿ ನಾವು. ಹಾ, ಶಾಸಕರು ಹೇಳಿಲ್ಲ,
ಕರೆಕ್ಟು, ನಮ್ಮ ಶಾಸಕರು ಹೇಳಿದ್ರ? ಯಾರು ಹೇಳಿದ್ರು?
ಇಲ್ಲ,
ಅಧಿಕಾರಿಗಳು ಹೇಳಿದ್ದಾರೆ,
ಯಾರು ಹೇಳಿದ್ರು?
ಗೌರ್ಮೆಂಟ್ ಪ್ರೊಸೀಜರ್ ಸರ್,
ಯಾವ ಅಧಿಕಾರಿ?
ಗೌರ್ಮೆಂಟ್ ಪ್ರೊಸೀಜರ್ ಅವರೇ ಹೇಳಿದ್ದಾರೆ.
ಹಾಂ
ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳಿ ಗೌರ್ಮೆಂಟ್ ನಿಗಮದವರು ಪ್ರೊಸೀಜರ್ ಅದ ಏನ್ರಿ.
ಹಾಂ
ಅವ್ರು ಆ ಇಪ್ಪತ್ತೈದು ಸಾವಿರನೂ ಕೊಟ್ಟಿಲ್ಲ.
ಹಾಂ
ಈಗ ನಮ್ಮ ಡಿಮಾಂಡ್ ಏನದಲ್ಲ, ಜನರು ಇಪ್ಪತ್ತೈದು ಸಾವಿರ ಮನ್ಯಾಗಿಂದು ಬರೀ ದಿನ ದಿನನಿತ್ಯದ ವಸ್ತುಗಳು ಸಾಗಿಸ್ಲಿಕ್ಕೂ ಸಾಲಂಗಿಲ್ಲ.
ಸಾಕ್ಸಾಕೆ ಸರಿ ಹೋಗುತ್ತೆ. ಈಗ ಅತ್ತಾರವ್ರೆ, ಈಗ ನಾ ಅಯ್ಯ ಅತ್ತಾರ ಎಲ್ಲಾದ್ರು ಈಗ ನೋಡಪ್ಪ, ನಾಡ್ದ್ರಲ್ಲಿ ನಾವು ಇದು ಹೇಳಿದ ತಕ್ಷಣ ಫಸ್ಟ್ ಇವ್ರು ಏನಿದ್ದಾರೆ ನಿಗಮದವರು,
ಅದಕ್ಕಾಗಿ ಕನಿಷ್ಠ ಒಂದು ಐವತ್ತು ಸಾವಿರ ಆದ್ರೂ ಕೊಡಬೇಕು.
ನೀರ ನೀರಾವರಿ ನಿಗಮ
ನೀರಾವರಿ ನಿಗಮದವ್ರಿಗೆ ಒಂದು ಸ್ಟ್ರಾಂಗ್ ಆಗಿ ಪತ್ರ ಬರಿಬೇಕು ನಾವು. ಇಲ್ಲೆಲ್ಲ ಇಷ್ಟು ಸಮಸ್ಯೆ ಆಗಿದೆ, ನೀವು ಅವ್ರಿಗೆ ಜಮೀನಲ್ಲಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರಿ, ಇಲ್ಲಿ ನಮ್ಮನ್ನ ಪ್ರಶ್ನೆ
ಇಲ್ಲ, ಕೊಡಬೇಕು
ಇಲ್ಲ ಸರ್,
ಮಾಡ್ತಿದ್ದಾರೆ,
ಅಂತ
ಅದು
ಪ್ರಶ್ನೆ ಆಗೈತೆ, ಕೊಟ್ಟಿಲ್ಲ.
ಪ್ರೊಸೀಜರ್ ಅದ ಸರ್. ಮನಿ ಶಿಫ್ಟಿಂಗ್ ಸಲುವಾಗಿ
ಇಲ್ಲಿ ಬಂದಾಗ ತಹಸೀಲ್ದಾರನ್ನ ಕಂದಾಯ ಇಲಾಖೆಯನ್ನ ಕೇಳ್ತಾ ಇದ್ದಾರೆ ಅವರು. ಈಗ ಅವ್ರನ್ನ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ ಅವರು.
ನಾವು ನಿಗಮದವ್ರಿಗೆ ನಾವು ಕೇಳಂಗಿಲ್ಲ ಸರ್.
ಹ್ಮ್ ನಾ ಹೌದು, ಗೊತ್ತು ಗೊತ್ತು ನನಗೆ ನಮ್ಮನ್ನ ಕೇಳಿ.
ನೀವು ನಮ್ ನಮಗ್ ಬೇಕಾದವ್ರು ಯಾರು? ರೆವೆನ್ಯೂದವ್ರು.
ಹೌದು, ನಾವು ಬರೀತೀವಿ ನಾವು ಬರೀತೀವಿ ನಾವು
ನಾವು ಕೇ ಏನೇ ಪ್ರೊಸೆಸ್ ಮಾಡಿದ್ರು ನಾವು
ಸರ್ ಸರ್ ನಿಮ್ಗೆ ಯಾವಾಗ
ಬರೀತೀವಿ.
ರೆವೆನ್ಯೂದವ್ರಿಗೆ ಮಾಡ್ತೇವೆ.
ಹೇಳದಲ್ರಿ, ಆ ಜಿಲ್ಲಾ ಮೇಡಮ್ ಬಂದಾಗ ಅಲ್ಲಿ ವೇದಿಕೆ ಮ್ಯಾಗ ಹೇಳದಲ್ರಿ, ಅವಾಗ ಒಂದ್ ಲಕ್ಷ ರೂಪಾಯಿ ಬಿಡ ಐವತ್ತು ಸಾವಿರ ರೂಪಾಯಿ ನಾವು ಮಾಡ್ತೀನಿ ಅಂತ ಹೇಳಿ ಹೋದವ್ರು ಆ ಕಡೆ ಹೋಗ್ಬಿಟ್ರು.
ಸರ್, ಊರಲ್ಲಿ ಹೇಳ್ಯಾರ ಅವರು, ಇನ್ಸ್ಟ್ರಕ್ಷನ್ ಇರೋದೇ ಐತೆ ಅದು ನಾಮ್ಸ್ ಪ್ರಕಾರ.
ಹಾಂ.
ಅಲ್ಲ, ನಾವು ಬ್ಯಾರೇಜ್ ಕಟ್ಟಿದೀವಿ, ಹಿಂದೆ ಎಷ್ಟು ನೂರು ಮುಳುಗಡೆ ಆಗತ್ತೆ
ಈಗ ಸರ್ ಆ ಟ್ವೆಂಟಿ ಫೈವ್ ತೌಸಂಡ್ ಕೊಡುವವರೆಗೂ ನೀವು ಶಿಫ್ಟ್ ಮಾಡ್ರಿ ಅನ್ನೋ ಅಧಿಕಾರ ನಿಮಗಿಲ್ಲ. ಅದು ಅರ್ಥ ಮಾಡ್ಕೋರಿ ಸರ್.
ನೋಡಪ್ಪ. ನಮ್ಮ ಉದ್ದೇಶ ಏನ್ ಗೊತ್ತಾ, ಜನ ಹಾನಿ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು, ಜನ ಜೀವ ಹಾನಿ ಆಗ್ಬಾರ್ದು, ಮನೆ ಅಲ್ಲಿ ಬಿದ್ದಿರ್ಲಿ ಆಮೇಲೆ ಪ್ರಶ್ನೆ.
ಇಲ್ಲ, ನೀವು ಯಾರಿಗೂ ಹಾನಿ ಆಗಬಾರ್ದು ಅನ್ನೋದು ಆಗ್ಬಾರ್ದು ಅನ್ನೋದು ಆದ. ಅದು ಅದು ಸರ್ ಅದು ಸರ್ ಎಲ್ಲರಿಗೂ, ನಮಗೂ ಅದ, ನಿಮಗೂ ಅದ, ಎಲ್ಲರಿಗೂ ಅದ.
ಹಾ, ನಾನು ಈಗ ಅಷ್ಟು ತಿಳ್ಕೊಂಡು ಒಬ್ಬ ತಹಸೀಲ್ದಾರ್ ಇಲ್ಲಿಗೆ ಯಾಕೆ ಬಂದಿರ್ತೀನಿ ಹೇಳು?
ಹೌದು,
ನಮ್ಮ ರೈತರಿದ್ದಾರೆ, ನಮ್ಮ ಜನ ಇದ್ದಾರೆ ಅಂತ ಬಂದಿರ್ತೀನಿ ನಾನು,
ಹಾ, ನಮ್ಮವ್ರ ಅದಾರಂತ ನೀವು ಬಂದಿರ್ತೀರಿ.
ಅದೇ ತರನೇ ನಮ್ಮ ಮೂಲಭೂತ ಸೌಕರ್ಯನೂ ಒದಗಿಸ್ರಿ.
ಬಂದಿರ್ತೀವಿ ನಾವು. ಸೌಕರ್ಯ ನಾವು ನಾಳೆನೇ ಬರಿತೀವಿ ಎಮ್ ಡಿಗೆ, ನಾಳೆನೇ ಬರಿತೀವಿ, ಡಿ ಸಿ ಐಗೆ ಲೆಟರ್ ಹಾಕ್ತೀವಿ ನಾವು.
ಹಾ ಹಾ ಹ್ಮ್.
ಸರ್, ಈ ಥರ ಎಲ್ಲ ರಾಜಕೀಯ ಕಾರಣಗಳು ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಭಾಷಣಗಳು ಮಾಡಿ ಹೋಗಿದ್ದಾರೆ. ಅಲ್ಲಿ ರೈತರ ಪರಿಸ್ಥಿತಿ ಭಾಳ ಶೋಚನೀಯ ಆಗಿದೆ. ದಯವಿಟ್ಟು ಇಷ್ಟು ಕೊಡ್ತೀವಿ ಅಂತ ವಾಗ್ದಾನ ಆಗಿದೆ. ಕಾನೂನು ಪ್ರಕಾರ ಏನು ನಾರ್ಮ್ಸ್ ಇದೆ ಒಂದು ಮನೆಗೆ ಬರಬೇಕಾಗಿರೋ ದುಡ್ಡು, ದಯವಿಟ್ಟು ನೀವು ಎಮ್ ಡಿಗೆ ಬರೀರಿ ಅಂತೇಳಿ ನಾವು ಡಿ ಸಿ ಅವ್ರಿಗೆ ಒಂದು ಲೆಟರ್ ಹಾಕ್ಬಿಡ ಬರ್ತೀವಪ್ಪ. ಇವತ್ತಿನ ದಿವಸ ತಾರಾಪುರ ಗ್ರಾಮಕ್ಕೆ ನಿನ್ನೆನೂ ಬಂದು ಹೋಗಿದ್ದೀನಿ ನಾನು. ಮಳೆ ಇವತ್ತು ಮತ್ತೆ ಜಾಸ್ತಿ ಆಗಿದೆ, ಗ್ರಾಮಸ್ಥರಿಗೆ ತೊಂದರೆ ಆಗಿದೆ. ಆದರೂ ಕಾಳಿ ಕೇಂದ್ರ ತೆಗೆದಿದ್ದೀವಿ. ನಮಗೆಲ್ಲ ಗ್ರಾಮಸ್ಥರ ಸಹಕಾರ ಬೇಕು. ಇವತ್ತು ನಾವಲ್ಲಿ ಎಲ್ಲರನ್ನೂ ಕೂಡ ಕರ್ಕೊಂಡ್ಬಂದಿದ್ದಾರೆ. ಆದಷ್ಟು ನಾವು ಜಿಲ್ಲಾಡಳಿತ, ತಾಲೂಕು ಆಡಳಿತದಿಂದ ಜನಗಳಿಗೆ ಯಾವುದೇ ಸಮಸ್ಯೆ ಬರಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಆಲ್ಮೇಲೆ ತಹಸೀಲ್ದಾರ್ ಆಗಿರ್ತಕ್ಕಂಥ ನನ್ನ ಮೇಲೆ ಕರ್ತವ್ಯ ಇದೆ. ನಮ್ಮ ಟೀಮು ಇದೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ಎಲ್ಲ ನೋಡಲ್ ಆಫೀಸರ್ಗಳನ್ನು ಮಾಡಿದ್ದೀವಿ. ನಾಳೆ ಜಿಲ್ಲಾ ನೋಡಲ್ ಅಧಿಕಾರಿಗಳು ಬರ್ತಾರೆ. ಗ್ರಾಮಸ್ಥರಿಗೆ ಮತ್ತು ಸಾರ್ವಜನಿಕರಿಗೆ ನಮ್ಮಿಂದ ಏನು ಅನುಕೂಲ ಬೇಕು ಅಷ್ಟು ಮಾಡಿಕೊಡ್ತೀವಿ. ಸದ್ಯಕ್ಕೆ ಇದು ನದಿ ಇಳಿಯುತ್ತ ಇಳಿಯುವ ಮಟ್ಟದಲ್ಲಿ ಇದೆ. ಇವತ್ತು ಸಾಯಂಕಾಲ ಏಳು ಎಂಟು ಗಂಟೆವರೆಗೂ ಇಳಿಬೋದು ಅಂತ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ.